ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಮನಸ್ಸಿನಲ್ಲಿ ಬಚ್ಚಿಟ್ಟ ಪ್ರೀತಿಯ ಸಂದೇಶಗಳು ಏನು ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ಏನು ಈ ಕಾನ್ಸೆಪ್ಟ್ ಅನ್ನೋದಾದರೆ, ಪ್ರೀತಿಯ ವ್ಯಕ್ತಿಯನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ನಿಮ್ಮ ಪ್ರೀತಿಯ ವ್ಯಕ್ತಿ ಯಾರಿರ್ತಾರೋ ಅವರನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ತದನಂತರದಲ್ಲಿ ಅಬ್ಸರ್ವೇಷನ್ಸ್ ಅನ್ನ ಮಾಡಿ. ಕೆಲವು ಮೂರು ಹಾರ್ಟ್ಗಳನ್ನು ಕೊಟ್ಟಿದ್ದೇನೆ. ಅಂದರೆ ಕೆಲವು ಹಾರ್ಟ್ಗಳು ಒಂದು ಇಮೇಜಿನಲ್ಲಿಯೇ ಇದೆ, ಹೌದಲ್ವಾ? ಸೊ ಸೂಪರ್ ಆಗಿರುವಂತಹ ಕಲರ್ ಇರುವಂತಹ ಮೂರು ಹಾರ್ಟ್ಗಳು ನಿಮ್ಮ ಎದುರಿಗೆ ಕಾಣಿಸ್ತಾ ಇದೆಯಾ? ಓಕೆ, ಸೊ ಅದೇ ನಿಮ್ಮ ಆಪ್ಷನ್ ಆಗಿರತ್ತೆ. ಓಕೆ, ಸೊ ಈ ಮೂರು ಹಾರ್ಟ್ಗಳಲ್ಲಿ ನಿಮಗೆ ಯಾವ ಕಲರಿನ ಹಾರ್ಟ್ ತುಂಬ ಅಟ್ರಾಕ್ಟ್ ಆಗುತ್ತೋ ಆ ಕಲರಿನ ಹಾರ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿಯ ವ್ಯಕ್ತಿ ಮನಸ್ಸಿನಲ್ಲಿಯೇ ಬಚ್ಚಿಟ್ಟಂತಹ ಕೆಲವು ಸಂದೇಶಗಳು ಏನು ಅನ್ನೋದ್ರ ಬಗ್ಗೆ ಖಂಡಿತವಾಗಿಯೂ ನೀವು ತಿಳ್ಕೋಬಹುದಾಗಿರತ್ತೆ. ಓಕೆ, ಸೊ ಹಾಗೇನೆ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ, ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ಎಲ್ಲರಿಗೂ ಕ್ಯೂರಿಯಾಸಿಟಿ ಇದೆ ಅಲ್ವಾ? ಮನಸ್ಸಿನಲ್ಲಿ ಯಾವ ವಿಚಾರವನ್ನ ಬಚ್ಚಿಟ್ಕೊಂಡಿದ್ದಾರೆ ತಿಳ್ಕೋಬೇಕಲ್ವಾ ಅನ್ನುವಂತಹ ಮನಸ್ಸತ್ತೆ ಇದೆ ಅಲ್ವಾ? ಓಕೆ, ಸೆಲೆಕ್ಟ್ ಅನ್ನ ಮಾಡ್ಕೊಳ್ಳಿ. ಸೊ ಪಿಂಕ್ ಕಲರ್ ಇರುವಂತಹ ಹಾರ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ರೆಡ್ ಕಲರ್ ಇರುವಂತಹ ಹಾರ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 2, ಹಾಗೇನೆ ಆರೆಂಜ್ ಕಲರ್ ಇರುವಂತಹ ಹಾರ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 3 ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಮನಸ್ಸಿನಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಯನ್ನ ನೆನಪು ಮಾಡ್ಕೊಳ್ಳಿ. ಸೊ ಏನೋ ಮೆಸೇಜನ್ನ ನೀವು ನನಗೋಸ್ಕರ ಕೊಡ್ತಾ ಇದ್ದೀರಾ ಅನ್ನುವಂತಹ ಕೆಲವೊಂದು ವಿಚಾರವನ್ನ ಮನಸ್ಸಿನಲ್ಲಿಯೇ ಕೇಳ್ಕೊಳ್ಳಿ. ತದನಂತರದಲ್ಲಿ ಬಚ್ಚಿಟ್ಟಂತಹ ಕೆಲವು ಸಂದೇಶಗಳು ಏನು ಅನ್ನೋದ್ರ ಬಗ್ಗೆ ನೀವು ಕೆಲವೊಂದು ವಿಚಾರವನ್ನ ಖಂಡಿತವಾಗಿಯೂ ತಿಳ್ಕೊಬಹುದಾಗಿರತ್ತೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ರೀಡಿಂಗ್ ಅನ್ನ ನೋಡೋಣ. Okay, let start.
ಓಕೆ, ಸೊ ಮನಸ್ಸಿನಲ್ಲಿ ಬಚ್ಚಿಟ್ಟಂತಹ ಕೆಲವೊಂದು ಪ್ರೀತಿಯ ಸಂದೇಶಗಳು ಯಾವುದು ಅನ್ನೋದಾದರೆ, ಅಂದರೆ ಕೆಲವೊಂದು ಸಂದೇಶಗಳನ್ನು ಮನಃಪೂರ್ವಕವಾಗಿ ನಿಮ್ಮ ಹತ್ರ ಹೇಳ್ಕೊಂಡಿರ್ತಾರೆ ನಿಮ್ಮ ಪ್ರೀತಿಯ ವ್ಯಕ್ತಿ, ಮತ್ತೆ ಕೆಲವೊಂದು ವಿಚಾರಗಳನ್ನು ಹೇಳ್ಕೊಂಡಿರಲ್ಲ. ಅಂತಹ ಕೆಲವು ವಿಚಾರಗಳು ಇನ್ನಷ್ಟು ಒಂದು ಡೀಪ್ ಆಗಿ ಕೆಲವೊಂದು ವಿಚಾರಗಳನ್ನು ಹೇಳಬೇಕಿತ್ತು ಅಂತ ಅಂದ್ಕೊಂಡಿರುವಂತಹ ಕೆಲವು ಸಂದೇಶಗಳು ಯಾವುದು ಅನ್ನೋದ್ರ ಬಗ್ಗೆ ಮಾತ್ರ ನಾನು ಹೇಳ್ತಾ ಇರ್ತೇನೆ. ಓಕೆ, ಸೊ ನಿಮ್ಮ ಪ್ರೀತಿಯ ವ್ಯಕ್ತಿ ಹೇಳುವಂತಹದ್ದು, ನೀನೇನು ಬರೀ ಫ್ರೆಂಡ್ ಅಷ್ಟೇನಾ? ಫ್ರೆಂಡ್ ಅಷ್ಟೇ ಅಲ್ಲ ಅಲ್ವಾ, ಅದಕ್ಕೂ ಮೀರಿದಂತಹ ರಿಲೇಶನ್ಶಿಪ್ಪು ನಮ್ಮಿಬ್ಬರ ಮಧ್ಯದಲ್ಲಿ ಇದೆ ಅಲ್ವಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಹೇಳ್ತಾ ಇರುವಂಥದ್ದು ಏನಂದರೆ, ಬರೀ ಫ್ರೆಂಡೇನಾ ಅಥವಾ ಮಾತಾಡುವಾಗ ಜಸ್ಟ್ ಫ್ರೆಂಡ್ ಅಲ್ವಾ ಬಿಡು, ಪರವಾಗಿಲ್ಲ ಬಿಡು, ಇವತ್ತು ಮಾತಾಡಲಿಲ್ಲ ಅಂದರೆ ಇನ್ಯಾವಾಗ ನಾವು ಮಾತಾಡಿದ್ರಾಯ್ತು ಬಿಡು ಅಂತ ಹೇಳೋದಕ್ಕೆ ನಾವು ಬರೀ ಫ್ರೆಂಡ್ಶಿಪ್ ಅಷ್ಟೇನಾ? ಪ್ರೀತಿಯಲ್ಲಿ ಫ್ರೆಂಡ್ಶಿಪ್ ಅನ್ನೋ ಅಷ್ಟು ಮಟ್ಟಿಗೆ ಅಷ್ಟೇನಾ ಇರೋದು ಅನ್ನೋದು ಅಂತ ಅವರು ಹೇಳ್ತಾ ಇರೋದು. ಅಂದರೆ ಪ್ರೀತಿ ಅನ್ನೋದು ಬರೀ ಫ್ರೆಂಡ್ಶಿಪ್ಪಲ್ಲೇ ಅಷ್ಟರಲ್ಲೇ ಇಲ್ಲ, ನಮ್ಮಿಬ್ಬರದು ಒಂದು ಕ್ಲೋಸ್ ಆದಂತಹ ಒಂದು ಬಾಂಡೇಜ್ ಇರುವಂತಹ ಪ್ರೀತಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ನಿಮ್ಗೆ ಹೇಳ್ತಾ ಇರೋದು ಏನಂದರೆ, ನಾನು ಯಾವಾಗಲೂ ಕೂಡ ಕಣ್ಣು ಮುಚ್ಚಿದಾಗಲಿ ಅಥವಾ ಡ್ರೀಮಿನಲ್ಲಾಗಲಿ, ಅಂದರೆ ಕನಸನ್ನು ಕಾಣುವಾಗಲಿ, ಯಾವಾಗಲೂ ನೀವೇ ನನಗೆ ಕಾಣಿಸೋ ಅಂಥದ್ದು ಅನ್ನುವಂತಹ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅವ್ರಿಗೆ ಕನಸು ಬೀಳ್ದಾಗಲೂ ನೀವೇ ಅಂತೆ, ಅಥವಾ ಅವರು ಕಣ್ಮುಚ್ಚಿ ನೆನಪು ಮಾಡಿಕೊಂಡಾಗ ಅಥವಾ ಕಣ್ಣು ಮುಚ್ಚಿದ ತಕ್ಷಣವೇ ನೆನಪಾಗುವಂತಹದ್ದು ಅಥವಾ ಕಣ್ಣಿನ ಮುಂದೆ ಬರುವಂತಹದ್ದು ನೀವೇ ಅನ್ನುವಂತಹ ಕೆಲವೊಂದು ವಿಚಾರವನ್ನು ನಿಮಗೋಸ್ಕರವಾಗಿ ಹೇಳ್ತಾ ಇದ್ದಾರೆ. ಮತ್ತೆ ಅವ್ರು ಹೇಳುವಂತಹದ್ದು ಏನಂದರೆ, ಯಾವಾಗಲೂ ಕೂಡ ನಾನು I love you, ನಾನು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೀನಿ, ನಾನು ನಿನ್ನನ್ನು ಬಿಟ್ಟಿರೋಕ್ಕಾಗಲ್ಲ, ನೀನಂದರೆ ನನಗೆ ತುಂಬ ಇಷ್ಟ ಅನ್ನುವಂತಹ ಕೆಲವು ಮಾತುಗಳನ್ನು ನಾನು ಪದೇ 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 ನಿನಗೆ ಹೇಳಲಿಲ್ಲ ಅಂದ್ರೂ ಕೂಡ ನಾನು ನಿಜವಾಗಿಯೂ ನಿನ್ನನ್ನು ತುಂಬ ಪ್ರೀತಿಸ್ತಾ ಇದ್ದೀನಿ ಅನ್ನುವಂತಹ ಕೆಲವೊಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಮತ್ತು ಯಾವಾಗಲೂ ಕೂಡ ನಾನು ನಿನ್ನ ಕೆಲವೊಂದು ಮೆಮೊರೀಸ್, ನಿನ್ನ ಜೊತೆ ಇದ್ದಂತಹದ್ದು, ನಿನ್ನ ಜೊತೆ ಕೆಲವೊಂದು ರೀತಿಯ ಮಾತುಗಳಾಡಿರುವಂತಹದ್ದು, ಕೆಲವೊಂದು ಪ್ಲೇಸ್ಗಳನ್ನು ನೋಡಿರುವಂತಹದ್ದು, ಅಥವಾ ಕೆಲವೊಂದು ವಿಚಾರಗಳನ್ನು ಶೇರ್ ಮಾಡ್ಕೊಂಡಿರುವಂತಹದ್ದು, ಫೀಲಿಂಗ್ಗಳ ಶೇರಿಂಗ್ಗಳಿರ್ಬೋದು, ಇದೆಲ್ಲವೂ ಕೂಡ ನನಗೆ ದಿನೇ ದಿನೇ ಕಾಡುವಂತಹದ್ದು ಅಥವಾ ದಿನೇ ದಿನೇ ನೆನಪು ಮಾಡುವಂತಹದ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ.
ಮತ್ತಿನ್ಯಾವ ವಿಚಾರವನ್ನು ಹೇಳ್ತಾ ಇದ್ದಾರೆ ಅಂದರೆ, ಸೊ ನಾನು ಯಾಕೆ ನಿನ್ನ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಿಲ್ಲ ಅನ್ನುವಂತಹ ರಿಗ್ರೇಟ್ ಆದ ಅಥವಾ ಬೇಜಾರಿನ ಭಾವನೆ ನನ್ನಲ್ಲಿ ತುಂಬ ಜಾಸ್ತಿ ಇದೆ. ಯಾಕೆ ನೀನು ಅಷ್ಟೊಂದು ಪ್ರೀತಿಸ್ತಾ ಇದ್ದಲ್ಲ, ಆ ಪ್ರೀತಿಯನ್ನು ನಾನು ಯಾಕೆ ಅರ್ಥ ಮಾಡಿಕೊಳ್ಳಿಲ್ಲ ಅನ್ನುವಂತಹ ಬೇಜಾರಿನ ಅಥವಾ ನೋವಿನ ಭಾವನೆ ನನಗೆ ಖಂಡಿತವಾಗಿಯೂ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಆದರೆ ಏನು ಆಗಿದ್ದಾಯ್ತು ಬಿಡು, ಆಗಿದ್ದು ಆಗೋಯ್ತು, ಕೆಲವೊಂದು ಮಿಸ್ಟೇಕ್ಗಳಾಯಿತು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಯಿತು, ಪ್ರೀತಿಯನ್ನು ನಾನು ಅರ್ಥ ಮಾಡ್ಕೊಳ್ದೆ ಮಾತಾಡಿದಂತಹ ಕೆಲವು ಸನ್ನಿವೇಶಗಳಾಯಿತು, ಕೆಲವು ಜಗಳಗಳಿರಬಹುದು ಅಥವಾ ಕೆಲವೊಂದು ರೀತಿಯ ಹರ್ಟ್ಗಳನ್ನು ಮಾಡಿರೋದಿರಬಹುದು. ಅದೆಲ್ಲವನ್ನು ಮರೆತು ಹೇಗೆ ನಾವು ಫ್ರೆಂಡ್ಸ್ ಆಗ್ಬಹುದಲ್ವಾ ಅಥವಾ ಮೊದಲಿದ್ದ ಹಾಗೆಯೇ ನಾವು ಇರಬಹುದಲ್ವಾ ಅನ್ನುವಂತಹ ಕೆಲವೊಂದು ಬಚ್ಚಿಟ್ಟಂತಹ ಸಂದೇಶಗಳನ್ನು ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ಹೇಳ್ತಾ ಇರುವಂತಹದ್ದು. ಯಾಕೆ ಅನ್ನೋದಾದರೆ, ಮೊದಲೇ ನಿಮಗೆ ಕೊಟ್ಟಂತಹ ಸಂದೇಶದಲ್ಲಿ ನಾವು ಬರೀ ಫ್ರೆಂಡೇನಾ, ಅದಕ್ಕಂತೂ ಮೀರಿದಂತಹ ಒಂದು ರಿಲೇಷನ್ಶಿಪ್ಪು, ಪ್ರೀತಿಯ ರಿಲೇಷನ್ಶಿಪ್ಪು ಇದೆ ಅಲ್ವಾ ಅಂತ ಹೇಳಿದಂತಹ ವ್ಯಕ್ತಿ ಲಾಸ್ಟ್ ಒಂದು ಮೆಸೇಜಿನಲ್ಲಿ ಅಟ್ಲೀಸ್ಟ್ ಪಾಸ್ಟಿನಲ್ಲಿ ಆದಂತಹ, ಹಿಂದೆ ಆದ ಕೆಲವು ವಿಚಾರಗಳನ್ನು ಮರೆತು ಅಟ್ಲೀಸ್ಟ್ ಫ್ರೆಂಡ್ಶಿಪ್ ಆಗಿ ಆದ್ರೂ ಇರಬಹುದಲ್ವಾ, ಯಾಕೆ ನಾವಿಬ್ಬರು ದೂರ ಇರಬೇಕು, ಯಾಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗನ್ನು ಮಾಡಿಕೊಂಡು ದೂರ ದೂರ ಇರುವಂತಹ ಪ್ರಯತ್ನಗಳನ್ನು ನಾವು ಮಾಡಬೇಕು, ಬೇಡ ಅಲ್ವಾ ಅನ್ನುವಂತಹ ಕೆಲವೊಂದು ಬಚ್ಚಿಟ್ಟ, ಮನಸ್ಸಿನಲ್ಲಿ ಬಚ್ಚಿಟ್ಟ ಸಂದೇಶವಾಗಿ ಪೈಲ್ ನಂಬರ್ 1 ಅವರಿಗೆ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದನ್ನು ನೋಡಿದ್ರೆ ನೀವಿಬ್ಬರೂ ಕೂಡ ತುಂಬ ಕ್ಲೋಸ್ ಬಾಂಡೇಜ್ ಇರುವಂತಹ ವ್ಯಕ್ತಿಗಳಿರಬಹುದು ಪ್ರೀತಿಯಲ್ಲಿ. ಮತ್ತು ಏನೋ ಕೆಲವು ವಿಚಾರಗಳಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳ ಆಗಿ ಕೆಲವೊಮ್ಮೆ ನೀವು ದೂರ ಇರುವಂತಹ ಸಾಧ್ಯತೆಗಳಿರಬಹುದು. ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನು ಸರಿ ಮಾಡ್ಕೊಳ್ತೀರಾ ಈಗ ನೀವು ದೂರ ದೂರ ಇರೋದಕ್ಕೆ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರೀತಿಯ ವ್ಯಕ್ತಿಗೆ ಕೆಲವೊಂದು ವಿಚಾರಗಳು ಬಚ್ಚಿಟ್ಟಿರುವಂತಹ ಸಂದೇಶಗಳು, ಅವರ ಮನಸ್ಸಿನಲ್ಲಿ ನಿಮ್ಮ ವಿಚಾರವಾಗಿ ಬಚ್ಚಿಟ್ಟಂತಹ ಕೆಲವು ಸಂದೇಶಗಳನ್ನು ನಿಮಗೋಸ್ಕರವಾಗಿ ಮುಕ್ತ ಹೃದಯದಿಂದ ಹೇಳ್ತಾ ಇದ್ದಾರೆ. ಓಕೆ, ಈ ತರಹದ ಕೆಲವೊಂದು ಮುಕ್ತವಾದಂತಹ ಸಂದೇಶಗಳನ್ನು ಮನಸ್ಸಿನಲ್ಲಿ ಬಚ್ಚಿಟ್ಟಂತಹ, ಹೇಳ್ಕೊಳ್ಳೋಕ್ಕೆ ಆಗದಂತಹ ಕೆಲವು ಸಂದೇಶಗಳನ್ನು ನೀವು ಪದೇ ಪದೇ ರೀಡಿಂಗ್ಗಳ ಮೂಲಕ ನೋಡಬೇಕು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ bye, good to the next pile number 2, red heart.
ಪೈಲ್ ನಂಬರ್ 2 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರಾ, ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ಬಚ್ಚಿಟ್ಟಂತಹ ಪ್ರೀತಿಯ ಸಂದೇಶಗಳು ಏನು ಅನ್ನುವಂತಹ ಕ್ಯೂರಿಯಾಸಿಟಿ ಇದೆಯಾ? ಓಕೆ, ಖಂಡಿತವಾಗಿಯೂ ನೋಡೋಣ. ಸೊ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ಬಚ್ಚಿಟ್ಟಂತಹ ಸಂದೇಶ ಏನು ಗೊತ್ತಾ ನಿಮಗೆ? ಯಾಕೆ ಇತ್ತೀಚಿನ ದಿನಗಳಲ್ಲಿ ಯಾಕೆ ನೀನು ನನ್ನನ್ನು ತುಂಬ ಇಗ್ನೋರ್ ಮಾಡ್ತೀಯ? ಯಾಕೆ ಇತ್ತೀಚೆಗಂತೂ ನನ್ನನ್ನು ಕಂಡ್ರೆ ನಿನಗೆ ಆಗೋದೇ ಇಲ್ವೇನೋ, ಅಥವಾ ಒಂದು ರೀತಿಯ ನಿರ್ಲಕ್ಷ್ಯವನ್ನು ಮಾಡ್ತೀಯಲ್ಲ, ಯಾಕೆ? ಆಯಿತು, ನಮ್ಮಿಬ್ಬರ ಮಧ್ಯದಲ್ಲಿ ಕೆಲವೊಂದು ಮಿಸ್ಟೇಕ್ಸ್ ಆಗಿದೆ, ಫರ್ಗಿವನ್ನು ಮಾಡ್ಕೋಬಹುದಲ್ವಾ? ಒಬ್ರಿಗೊಬ್ರು ಕ್ಷಮೆಯನ್ನು ಪಡ್ಕೋಬಹುದಲ್ವಾ? ನಾನಂತೂ ನಿನಗೆ ಕ್ಷಮೆಯನ್ನು ಕೊಡೋದಕ್ಕೆ ರೆಡಿಯಾಗಿದ್ದೀನಿ, ಆದರೆ ನೀನು ನನ್ನನ್ನು ಕ್ಷಮಿಸೋದಕ್ಕೆ ರೆಡಿ ಇದೆಯಾ? ಓಕೆ, ಹೌದು, ನೀ ಹೇಳೋ ಪ್ರಕಾರ ನಾನು ಒಪ್ಕೊತೀನಿ, ಕೆಲವೊಂದು ಮಿಸ್ಟೇಕ್ ಆಗಿದೆ. ಹೌದು, ನನ್ನ ಜೀವನದಲ್ಲಿ ಕೆಲವೊಬ್ಬರನ್ನ ನಾನು ಆಯ್ಕೆ ಮಾಡಿಕೊಂಡಿದ್ದು ಅಥವಾ ಕೆಲವೊಬ್ಬ ವ್ಯಕ್ತಿಯನ್ನ ಅಥವಾ ಬೇರೊಬ್ಬ ವ್ಯಕ್ತಿಯನ್ನ ನಾನು ಆಯ್ಕೆ ಮಾಡಿಕೊಂಡಿದ್ದು ತಪ್ಪು ಅಂತ ನನಗೆ ಗೊತ್ತಾಗಿದೆ. ಆದರೆ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ಬೋದಲ್ವಾ? ಜೀವನ ಅಂದರೆ ಒಂದು ಅಡ್ಜಸ್ಟ್ಮೆಂಟ್ ಅಲ್ವಾ? ಯಾಕೆ ಅಡ್ಜಸ್ಟ್ಮೆಂಟನ್ನು ಮಾಡಿಕೊಂಡು ಹೋಗ್ತಾ ಇಲ್ಲ? ನನ್ನ ಜೀವನದಲ್ಲಿ ಇನ್ಯಾರೋ ಒಬ್ಬರು ಬಂದರು ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನನ್ನನ್ನು ಕ್ಷಮಿಸ್ತೀರಾ? ನನ್ನನ್ನು ನೋಡಿಯೂ ನೋಡದೇ ಇರೋ ಥರ, ನನ್ನನ್ನು ನೋಡಿಯೂ ನೋಡದೇ ಇರೋ ಥರ ಅಂದರೆ ಮೆಸೇಜ್ ಇರ್ಬೋದು ಅಥವಾ ಕಾಂಟ್ಯಾಕ್ಟ್ಗಳಲ್ಲಿ ಯಾವುದೇ ಕಾಂಟ್ಯಾಕ್ಟ್ ಇರ್ಬೋದು, Instagram or Facebook or WhatsApp or phone calls ನೆಗ್ಲೆಕ್ಟನ್ನು ಮಾಡ್ತಾ ಇದೆಯಲ್ಲ, ಯಾಕೆ? ನಾನು ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ, ಮೆಸೇಜ್ ಮಾಡಿದ್ರೆ ಮೆಸೇಜ್ ನೋಡಲ್ಲ, ಮೆಸೇಜ್ ನೋಡಿದ್ರು ರಿಪ್ಲೈ ಮಾಡಲ್ಲ, ವಾಟ್ಸಪ್ DPಗಳ ಚೇಂಜಸ್ಗಳನ್ನು ಮಾಡ್ಕೋತೀಯ ಯಾಕೆ? ಫರ್ಗಿವನ್ನು ಮಾಡೋಕ್ಕೆ ಆಗೋಲ್ವಾ ನಾನು ಮಾಡಿದಂತಹ ತಪ್ಪನ್ನು? ನೀನು ಕೆಲವೊಂದು ತಪ್ಪುಗಳನ್ನು ಮಾಡಿದ್ಯಾ ಅಲ್ವಾ? ಅದನ್ನು ನಾನು ಕ್ಷಮೆ ಕೊಡೋದಕ್ಕೆ ನಾನು ರೆಡಿ ಇದ್ದೀನಿ. ಆದರೆ ನನ್ನ ಲೈಫಿನಲ್ಲಿ ಇನ್ನೊಬ್ಬ ವ್ಯಕ್ತಿಯನ್ನು ನಾನು ಎಂಟರ್ ಮಾಡಿಕೊಂಡೆ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನನ್ನನ್ನು ದೂರ ತಳ್ಳಬೇಡ. ಓಕೆ, ಯಾಕಂದರೆ ನಾನು ನಿನ್ನನ್ನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ, ಬಿಟ್ಟಿರೋದಕ್ಕೆ ಆಗೋದಿಲ್ಲ ಅನ್ನುವಷ್ಟು ಮಟ್ಟಿಗೆ ನಾನು ಮಿಸ್ ಮಾಡ್ಕೊತಾ ಇದ್ದೀನಿ. ಯಾಕೆ ಈ ರೀತಿಯ ಫೀಲ್ ಬರ್ತಾ ಇದೆ ಅನ್ನೋದು ನನಗೆ ಗೊತ್ತಾಗಿಲ್ಲ.
ನಾನು ಎಷ್ಟೋ ಸಾರಿ ಮರಿಬೇಕನ್ಕೊತೀನಿ, ಎಷ್ಟೋ ಸಾರಿ ನಿಮ್ಮಿಂದ ದೂರ ಇರಬೇಕಂತ ಅನ್ಕೊತೀನಿ, ಆದರೂ ಕೂಡ ಅದ್ಯಾವುದೂ ಕೂಡ ಆಗ್ತಾ ಇಲ್ವಲ್ಲ. ಯಾಕೆ ಗೊತ್ತಾ? ನನ್ನ ಹೃದಯದಲ್ಲಿ ನೀವೇ ಇರೋದು. ಯಾರೇ ನನ್ನ ಲೈಫಿನಲ್ಲಿ ಬಂದ್ರೂ ಕೂಡ ಹೃದಯದಲ್ಲಿ ಮಾತ್ರ ನೀವೇ ಇರುವಂತಹದ್ದು. ಅದಕ್ಕೋಸ್ಕರವಾಗಿಯೇ ನೀವು ಪದೇ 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 ನನಗೆ ಕಾಡುವಂತಹದ್ದು. ನಾ ಹೇಳಲಿ ಅಥವಾ ಹೇಳದೆ ಇರಲಿ ಅಥವಾ ನಾನು ಹೈಡ್ ಮಾಡಲಿ, ನಿನಗಂತೂ ಗೊತ್ತಾಗ್ತಿದೆ ಅಲ್ವಾ ನನ್ನ ಹೃದಯದಲ್ಲಿ ಯಾರಿದ್ದಾರೆ ಅಂತ, ಅಥವಾ ನನ್ನ ಹೃದಯ ಬಯಸೋದು ಯಾರನ್ನ ಅಂತ ನಿನಗಂತೂ ಗೊತ್ತಿದೆ ಅಲ್ವಾ? ಮತ್ತೆ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯವನ್ನ ಮಾಡ್ತಾ ಇದೆಯಲ್ಲ? ಯಾಕೆ ಈ ಒಂದು ಚಿಕ್ಕ ಮಿಸ್ಟೇಕನ್ನು ಫರ್ಗಿವ್ ಮಾಡಿ ಪ್ಲೀಸ್ ಅಡ್ಜಸ್ಟ್ಮೆಂಟ್ ಆಗಿ ನಾವು ಮುಂದುವರಿಬಹುದಲ್ವಾ? ನಮ್ಮ ಲೈಫಿನಲ್ಲಿ ಇಬ್ಬರೂ ಕೂಡ ಜೊತೆಯಾಗಿ ಇರಬೇಕು ಅಂದರೆ ಅಥವಾ ಪ್ರೀತಿಯನ್ನು ಉಳಿಸ್ಕೋಬೇಕು ಅಂದರೆ ಫರ್ಗಿವ್ ಅನ್ನೋದು ತುಂಬ ಮುಖ್ಯ ಅಲ್ವಾ ಅನ್ನುವಂತಹ ಬಹಳಷ್ಟು ರಿಕ್ವೆಸ್ಟ್ನಿಂದ ಅವರ ಮನಸ್ಸಿನ ಸಂದೇಶವಾಗಿ ಕೊಡ್ತಾ ಇದ್ದಾರೆ. ಯಾಕಂದರೆ I miss you, I really love you ಅನ್ನುವಂತಹ ಕೆಲವೊಂದು ವಿಚಾರಗಳನ್ನು ಹೇಳೋದಕ್ಕೆ, ನಿಮ್ಮ ಮುಂದೆ ಬಂದು ಹೇಳೋದಕ್ಕೆ ಅಸಾಧ್ಯವಾದಾಗ ಬಚ್ಚಿಟ್ಟಂತಹ ಮನಸ್ಸಿನ ಸಂದೇಶಗಳನ್ನು ಹೇಳಿ ಅಂದ ತಕ್ಷಣವೇ ಸಂಪೂರ್ಣವಾಗಿ ಓಪನ್ ಬುಕ್ ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ಹೃದಯದ ಮುಕ್ತ ಸಂದೇಶಗಳನ್ನು ಪೈಲ್ ನಂಬರ್ 2 ಅವರಿಗೆ ಕೊಟ್ಟಿದ್ದಾರೆ. ಓಕೆ, ಈ ತರಹದ ಹೃದಯದ ಮುಕ್ತ ಮತ್ತು ಬಚ್ಚಿಟ್ಟಂತಹ ಸಂದೇಶಗಳನ್ನು ಪದೇ ಪದೇ ನೀವು ರೀಡಿಂಗಿನ ಮೂಲಕ ನೋಡಬೇಕಂದ್ರೆ ಖಂಡಿತವಾಗಿಯೂ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಬೇಕು. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take bye, go to the next. Orange colour ಇರುವಂತಹ ಹಾರ್ಟನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ರ? ಪೈಲ್ ನಂಬರ್ 3. ನಿನ್ನನ್ನು ಮಿಸ್ ಮಾಡ್ಕೊಳ್ಳೋಷ್ಟು ನಾನು ಯಾರನ್ನ ಮಿಸ್ ಮಾಡ್ಕೊಂಡಿಲ್ಲ, ಯಾವುದನ್ನು ಕೂಡ ಮಿಸ್ ಮಾಡ್ಕೊಂಡಿಲ್ಲ. ಅಷ್ಟು ಸಾರಿ ನಿನ್ನನ್ನು ನಾನು ಮಿಸ್ ಮಾಡ್ಕೊತೀನಿ. ನೆನಪಾಗತ್ತೆ, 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 ನೆನಪುಗಳು ಕಾಡತ್ತೆ, ಪ್ರೀತಿಯ ನೆನಪುಗಳು ಕಾಡ್ತಾನೇ ಇರತ್ತೆ. ಸೊ ಕೆಲವೊಬ್ಬರಿಗೆ ನಾವಿಬ್ಬರು ಜೊತೆಗಿರೋದು ಇಷ್ಟ ಆಗೋದಿಲ್ಲ, ಗೊತ್ತು, ನನಗೂ ಅದು ಗೊತ್ತು. ಆದರೆ ನಿನಗೆ ನನ್ನ ಹೃದಯದ ನೋವೇನು ಅನ್ನೋದು ಗೊತ್ತಿದೆಯಾ? ಯಾರೂ ಇಲ್ಲದಾಗ ನಾನು ನಿನ್ನನ್ನು ನೆನಪು ಮಾಡಿಕೊಂಡು ಅಳುವಂತಹದ್ದು, ನೋವನ್ನು ಪಡುವಂತಹದ್ದು, ಯಾವುದರ ಬಗ್ಗೆಯೂ ಗಮನ ಇಲ್ಲ, ಮೇಲ್ನೋಟಕ್ಕಷ್ಟೇ ನೋಡುವಂತಹದ್ದು ಅಥವಾ ಮೇಲ್ನೋಟಕ್ಕೆ ಕಾಣುವಂತಹ ರೀತಿಯಲ್ಲಿ ನನಗೆ ಯಾವುದೇ ನೋವುಗಳಿಲ್ಲ, ಆರಾಮಾಗಿ ಇದ್ದೀನಿ ಅನ್ನುವಂತಹ ರೀತಿಯಲ್ಲಿ ನೀವು ಅಂದ್ಕೊಳ್ತೀರಲ್ಲ, ಆ ರೀತಿ ನಾನು ಇಲ್ಲ. ನನ್ನ ಮನಸ್ಸಿನಲ್ಲಿಯೂ ಕೂಡ ನೋವುಗಳಿದೆ, ನಾನು ಕೂಡ ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದೀನಿ. ಎಲ್ಲ ವಿಚಾರಗಳನ್ನು ರಿವೈಂಡ್ ಮಾಡಿ ರಿವೈಂಡ್ ಮಾಡಿ ಎಲ್ಲೆಲ್ಲಿ ತಪ್ಪುಗಳಾಗಿತ್ತು ಅದೆಲ್ಲವನ್ನು ಸರಿ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದೀನಿ. ನಾನು ನಿಮ್ಮನ್ನು ತುಂಬ ಮಿಸ್ ಮಾಡ್ತಾ ಇದ್ದೀನಿ ಅನ್ನುವಂತಹ ಕೆಲವೊಂದು ಹೃದಯದ ಸಂದೇಶವನ್ನು ನಿಮಗೋಸ್ಕರವಾಗಿ ಕೊಡ್ತಾ ಇದ್ದಾರೆ. ಒಂದು ಲಾಸ್ಟ್ ಮೆಸೇಜನ್ನು ಪೈಲ್ ನಂಬರ್ 3 ಅವರಿಗೆ ಕೊಡೋದಾದರೆ ಯಾವುದನ್ನು ಕೊಡ್ತಾರೆ? ಸೊ ನಾವಿಬ್ಬರೂ ಕೂಡ ಒಳ್ಳೆಯ ವ್ಯಕ್ತಿಗಳೇ, ಆದರೆ ನಾವಿಬ್ಬರು ಅರ್ಥ ಮಾಡ್ಕೊಳ್ಳುವಂತಹ ವಿಚಾರಗಳು ತುಂಬ ಇದೆ. ಅದನ್ನು ಅರ್ಥ ಮಾಡಿಕೊಂಡ್ರೆ ನಮ್ಮ ಪ್ರೀತಿಯಲ್ಲಿ ಯಾವುದೇ ರೀತಿಯ ತೊಂದರೆಗಳು ಇಲ್ಲದ ಹಾಗೆ ನಾವು ಇರಬಹುದಲ್ವಾ ಅನ್ನುವಂತಹ ಸಂದೇಶವನ್ನು, ಮನಸ್ಸಿನ ಸಂದೇಶವನ್ನು ನಿಮಗೋಸ್ಕರವಾಗಿ ಕೊಡ್ತಾ ಇದ್ದಾರೆ. ಓಕೆ, ಸೊ ಯಾವುದನ್ನು ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ವೋ, ಯಾವ ಕೆಲವು ವಿಚಾರಗಳನ್ನು ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ವೋ ಅಂತಹ ಸಂದರ್ಭಗಳಲ್ಲಿ ಕೆಲವೊಂದು ರೀಡಿಂಗ್ಗಳ ಮೂಲಕ ನೀವು ಕೆಲವೊಂದು ಸಂದೇಶಗಳು ಏನು ಹೇಳ್ತಾ ಇರ್ಬೋದು ಅನ್ನೋದ್ರ ಬಗ್ಗೆ ಖಂಡಿತವಾಗಿಯೂ ನೀವು ತಿಳ್ಕೊಬಹುದಾಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚಿಕ್ಕಿ ಬಾಯ್.